ಗುರುವಾರ ಫೋಟೋನ ನಾನು ಚೇಂಜ್ ಮಾಡಿದ್ದೀನಿ. ಏಕೆ ಅಂತಂದರೆ ಇದು ಹೊಸ ಫೋಟೋ, ನಮ್ಮ ಗೃಹ ಪ್ರವೇಶಕ್ಕೆ ಮಾಡಿಸಿದಂಥ ಫೋಟೋ. ನಾನು 10 ವರ್ಷದ ಹಿಂದೆ ಒಂದು ಫೋಟೋನ ಅರ್ಜೆಂಟಾಗಿ ನಾಳೆ ಗೃಹ ಪ್ರವೇಶ ಅಂದರೆ ಮನೆಯದು ಇವತ್ತು ಮಾಡಿಸ್ಕೊಂಡು ಬಂದಿದ್ದೆ. ಯಾಕೆಂದರೆ ಇರೋ ಬೇರೆ ಫೋಟೋನೇ ಇಡೋಣ ಬಿಡು ಅಂತ ಅಂದ್ಬಿಟ್ಟು ಮನೆಯವರು, ಇಲ್ಲ ನಾನು ಮನೆ ದೇವ್ರ ಫೋಟೋನೇ ಬೇಕು ಅಂತ ನಾನು, ಹಾಗಾಗಿ ಸಿಂಪಲಾಗಿ ಮಾಡಿಕೊಡಿ ಅಂತ ಹೇಳಿ 10 ವರ್ಷದ ಹಿಂದೆ ಒಂದು ಫೋಟೋನ ಮಾಡಿಸ್ಕೊಂಡು ಬಂದಿದ್ದೆ. ಮುಂಚೆ ಇಟ್ಟಿದ್ನಲ್ವ ಅದನ್ನು. ಇವಾಗ ಊರಲ್ಲಿ ಇದಾದಾಗ ಗೃಹ ಪ್ರವೇಶ ಆದಾಗ ಈ ಫೋಟೋನ ಮಾಡಿಸಿದ್ದೆ. ಹಾಗಾಗಿ ಅಲ್ಲಿ ತಿಂಗಳಿಗೆ 2 ತಿಂಗಳಿಗೆ ಹೋಗ್ತೀವಲ್ವ, ಯಾರೂ ಇರಲ್ಲ ಪೂಜೆ ಮಾಡೋದಕ್ಕೆ ಡೈಲಿ, ಇಲ್ಲಾದರೆ ಪ್ರತಿದಿನ ಪೂಜೆ ದೀಪ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಬರಕ್ಕೆ ಹೇಳಿದ್ದೆ. ಮನೆಯವರು ತಂದಿದ್ದರು. ಹಾಗಾಗಿ ಇವತ್ತು ತೊಗೊಂಡು ಬಂದು ದೇವ್ರ ಮನೆಗೆ ಇಟ್ಟಿದ್ದೀನಿ. ಆ ಫೋಟೋನು ಕೂಡ ನಿಮಗೆ ಬೇಕು ಅಂತಂದರೆ ತೋರಿಸ್ತೀನಿ. ಅದನ್ನು ಪಕ್ಕದಲ್ಲೇ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಹೋದಾಗ ಆ ಫೋಟೋನ ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಕ್ತೀನಿ, ನಾನು ಹೋದಾಗ ಪೂಜೆ ಮಾಡೋದಕ್ಕೆ ಬೇಕು ಅಂತಂದ್ಬಿಟ್ಟು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಆಪಲ್ ಇತ್ತು, ಅದನ್ನೇ ಇಟ್ಟಿದ್ದೀನಿ. ಇಲ್ಲಾಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಟ್ಬಿಡ್ತೀನಿ. ಇಲ್ಲಾಂದರೆ ಏನಾದರೂ ಅನ್ನದ ಐಟಮ್ ಏನಾದರೂ ಮಾಡಿದರೆ ಗೂಡನ, ಬೆಲ್ದನ, ಸಜ್ಜಿಗೆ ಈ ಥರ ಏನಾದರೂ ಒಂದು ಮಾಡಿ ಇಡ್ತೀನಿ. ನಾಳೆ ಶುಕ್ರವಾರ ಮಾಡ್ತೀನಿ. ಮಕ್ಕಳು ಕೂಡ ಪೇಡ ಮಾಡು ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆನೇ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದು ಮಾಡಿದರೆ ಅದನ್ನೇ ಇಡ್ತಾಯಿದ್ದೆ. ಇವಾಗ ಪೂಜೆ ಎಲ್ಲ ಆಯಿತು. ಒಂದು ಸ್ವಲ್ಪ ಮಂತ್ರಗಳನ್ನ ನಾನು ಪ್ರತಿದಿನ ಹೇಳ್ಕೊಳ್ತೀನಿ. ಪ್ರತಿದಿನವೂ ಪೂಜೆ ಮಾಡೋದ್ರಿಂದ ಒಂದಷ್ಟು ಮಂತ್ರಗಳನ್ನ ನಾನು ಕಲ್ತ್ಕೊಂಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಮಕ್ಕಳಿಗೆ ಬೆಂಡೆಕಾಯ್ದು ಮತ್ತು ಚಪಾತಿ ಮಾಡಿದ್ದೆ. ಅದ್ರ ಜೊತೆ ಇವತ್ತು ನಾನು ಬೀಟ್ರೂಟು ಮತ್ತು ಕ್ಯಾರೆಟ್ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಪೂಜೆ ಎಲ್ಲ ಆಯಿತು. ಇನ್ನೊಂದ್ಸಲ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು. ರಾಯರ ಮಠಕ್ಕೆ ಕೂಡ ನಾನು ಪ್ರತಿ ವಾರ ಹೋಗ್ತೀನಿ. ಇವತ್ತು ಹೋದರೆ 9ನೇ ವಾರ ಹೋಗ್ತಾ ಇರೋದು. ಅಲ್ಲಿ ಕೂಡ ಹೋಗಬೇಕು. ಆಮೇಲೆ ಇದು ಹೋಗಿತ್ತಲ್ವಾ, ಇದೊಂದು ನನಗೆ ಸಿಗಲೇ ಇಲ್ಲ ಎಲ್ಲೂ, ಹಾಗಾಗಿ ಅದನ್ನು ಕೂಡ ತೊಗೊಂಬರ್ಬೇಕು. ಇವಾಗ ABC juice ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ನೋಡ್ಕೊಳ್ಳಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಈ ಜ್ಯೂಸನ್ನ ಕುಡಿಬೋದು. ಇಲ್ಲಿ ಬೇಕಾಗಿರೋದು ಬೀಟ್ರೂಟು, ಕ್ಯಾರೆಟು, ಆಪಲ್ಲು ಅಷ್ಟೇ. ಬೇಕು ಅಂತಂದರೆ ನೀವು ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು, ಅಥವಾ ಪುದೀನ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ. ಮನೆಯವ್ರು ಬಂದರೆ ಓಕೆ, ಇಲ್ಲ ಅಂದರೆ ನಾನೊಬ್ಬಳೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರಿತ್ತು, ಅದನ್ನು ಬಿಸಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ ಸಾಂಬಾರು ಮಾತ್ರ. ಅದನ್ನು ಕೂಡ ಬಿಸಿ ಮಾಡಿಬಿಡ್ತೀನಿ, ಮರ್ತೋಗ್ಬಿಡುತ್ತೆ ಆಮೇಲೆ. ಬಿಸಿ ಮಾಡಿಬಿಟ್ಟು ಬಿಸಿ ಮಾಡಿಬಿಟ್ಟು ಇವಾಗ ABC juice ಮಾಡ್ಕೊಳ್ತೀನಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ.
ಈಗ ಕ್ಯಾರೆಟು, ಬೀಟ್ರೂಟು ಮತ್ತು ಆ್ಯಪಲ್ ಎಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಇರ್ಬೋದು, ಕ್ಯಾರೆಟಲ್ಲಿ, ಎನಲ್ಲಿ ವಿಟಮಿನ್ ಎ ಇರ್ಬೋದು. ಇದೆಲ್ಲನೂ ಕೂಡ ರಿಚ್ ಆಗಿರೋದ್ರಿಂದ ನಮಗೆ ನಾರಿನಂಶ ಇರಲಿ ಅಥವಾ ತುಂಬಾ ನಮ್ಮ ಸ್ಕಿನ್ಗೆ ಗ್ಲೋ ಆಗೋದಾಗಲಿ ಆಗುತ್ತೆ. ಮತ್ತು ಸ್ಪೋರ್ಟ್ಸ್ಗೆಲ್ಲ ಹೋಗ್ತಾರಲ್ವ, ಆವಾಗ ಒಂದು ಲೋಟ ಮಾಡಿಕೊಡಿ, ಎಷ್ಟು ಎನರ್ಜಿ ಬರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಇದನ್ನು ನೀವು ಶೋಧಿಸ್ಕೊಂಡು ಕುಡಿಬೋದು. ನಾನು ಹಂಗೆ ಕುಡಿಯೋಣ ಅಂತ ಟ್ರೈ ಮಾಡಿದೆ, ನಿಜವಾಗ್ಲೂ ನನ್ನ ಕೈಲಂತೂ ಆಗಲಿಲ್ಲ. ಯಾಕೆಂತಂದರೆ ಅದನ್ನು ಇವಾಗ ಸ್ಟ್ರೈನ್ ಮಾಡ್ಕೋತೀವಲ್ವ, ಅದನ್ನು ಚಪಾತಿ ಹಿಟ್ಗೆ ಹಾಕೊಂಡು ಲಟ್ಟಿಸ್ಬಿಟ್ಟು ನಾವು ಇದು ಮಾಡ್ಬೋದು. ಹಂಗೆ ಕುಡಿಯೋಣ, ಇನ್ನೇನು ಚಪಾತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಸ್ವಲ್ಪ ಒಂದು ಅರ್ಧದಷ್ಟು ಕುಡಿದೆ ಅಷ್ಟೇ, ನಿಜವಾಗ್ಲೂ ನನ್ನ ಕೈಲಿ ಆಗಲಿಲ್ಲ. ಆಮೇಲೆ ಮತ್ತೆ ಅದನ್ನು ಶೋಧಿಸ್ಕೊಂಡು ಕುಡಿದೆ. ಹೀಗೆ ನೀವು ಇದಕ್ಕೆ ಯಾವುದಾದ್ರೂ ನಿಮಗೆ ಫ್ಲೇವರ್ ಇಷ್ಟ ಆಗುತ್ತೆ ಅಂತಂದರೆ ನಿಂಬೆಹಣ್ಣು ಅಥವಾ ಪುದೀನ ಹಾಕ್ಕೊಂಡು ಕುಡಿಬೋದು. ಆದರೆ ತುಂಬಾ ಒಳ್ಳೆಯದು ಸ್ಕಿನ್ಗೆ. ಇವತ್ತು ಹೊಸಲಿಗೆ ಈ ಥರ ರಂಗೋಲಿನ ಬಿಟ್ಟಿದ್ದೆ. ನಂತರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಯವ್ರು ಬರಲ್ಲ ಅಂತ ಹೇಳ್ತಿದ್ರು. ಇನ್ನೇನು ಒಬ್ಬಳೇ ಹೋಗ್ತಾಳಲ್ಲ ಅಂತ ಅಂದ್ಬಿಟ್ಟು ಸರಿ ಬಾ ಅಂತ ಅಂದ್ಬಿಟ್ಟು ಬಂದರು.
ಇವಾಗ ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ, 1:30 ಆಗಿದೆ.
ಜೊತೆಲಿ ಇಬ್ಬರು ಕೂಡ ದರ್ಶನ ಮಾಡ್ಕೊಂಡು ಒಂದು 10 ನಿಮಿಷ ಅಲ್ಲೇ ಕೂತಿದ್ವಿ. ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ವಾ, ಹಂಗಾಗಿ ಆ ಒಂದು ಪೂಜಾ ಸಾಮಗ್ರಿಗಳೆಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿ ತುಂಬ ವೆರೈಟಿನಲ್ಲಿ ಕಳಶಗಳನ್ನ ಇಟ್ಟಿದ್ರು.
ಮಗನಿಗೆ ಪಾಸ್ ಕೂಡ ಮಾಡಿಸ್ಬೇಕಾಯ್ತು, ಟ್ರೈ ಮಾಡ್ತಾನೆ ಇದ್ದ, ಪಾಸ್ ಮಾಡ್ಸೋದಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಹೋಗಿದ್ದೆ ಪಾಸ್ ಮಾಡ್ಸೋಣ ನಾನೇ ಅಂತ ಅಂದ್ಬಿಟ್ಟು.
ನೋಡಿಕೊಂಡೆ, ನಾನೇನು ತಗೊಳ್ಳಿಲ್ಲ. ಒಂದು 10 ನಿಮಿಷ ಕೂತ್ಕೊಂಡು ಇವತ್ತು ಪ್ರಸಾದವಾಗಿ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಇತ್ತು.
ನಮ್ಮ ಫೋನಲ್ಲೂ ಆಗ್ತಾ ಇಲ್ಲ ಮತ್ತು ಸಿಸ್ಟಮಲ್ಲೂ ಆಗ್ತಾ ಇಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ.
ನಾನು ಖಾರ ಪೊಂಗಲ್ ಬೇಡ, ಇವತ್ತು ಸಿಹಿ ಪೊಂಗಲ್ ತಗೋತೀನಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಗೊಂಡೆ.
ಹಂಗಾಗಿ ಸರಿಯಾಗಿ ಹೋಗಿದ್ದೆ. ಅವ್ರು ಹೇಳಿದ್ರು, ಇಲ್ಲ ಮೇಡಮ್, ಒಂದು ಫಾರ್ಮ್ ಕೊಡ್ತೀವಿ, ಅದನ್ನು ಕಾಲೇಜು ಅಥವಾ ಸ್ಕೂಲಲ್ಲಿ ಪ್ರಿನ್ಸಿಪಾಲ್ ಹತ್ರ ಸೀಲು ಸಿಗ್ನೇಚರ್ ಬೇಕಂತೆ, ಇವಾಗ ಹೊಸ ರೂಲ್ಸ್ ಆಗಿದೆಯಂತೆ, ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅಂತ ಹೇಳಿದ್ರು.
ಆದರೆ ನನಗೆ ತಿನ್ನೋದಕ್ಕಾಗಲಿಲ್ಲ. ಯಾಕೆಂದರೆ ABC juice ಕುಡ್ತಿದ್ನಲ್ವ, ಅದೇ ಒಂಥರ ಹೊಟ್ಟೆ ತುಂಬ್ದಂಗೆ ಅನಿಸ್ತಾ ಇತ್ತು. ಒಂದೆರಡು ತುತ್ತು ತಿಂದ್ಬಿಟ್ಟು ಪ್ಲೀಸ್ ತಿನ್ರಿ ಮಾ ಅಂತ ಅಂದ್ಬಿಟ್ಟು ಮನೆಯವ್ರಿಗೆ ಕೊಟ್ಟೆ. ಅವರು ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಎರಡನ್ನೂ, ಅಂದರೆ ಪ್ರಸಾದ ವೇಸ್ಟ್ ಮಾಡಬಾರ್ದಲ್ವ, ಹಂಗಾಗಿ ಅಲ್ಲಿ ಮುಗಿಸ್ಕೊಂಡು ನಿಧಾನಕ್ಕೆ ನಾವು ಅಲ್ಲಿಂದ ಬಂದ್ವಿ.
ಹಾಗಾಗಿ ಹಂಗೆ 5 ರುಪೀಸ್ ತಗೋತೀನಂದ್ರು. ನನ್ನ ಮಗನ ಕೇಳ್ಬಿಟ್ಟು ತಗೋತೀನಿ ಅಂತ ಅಂದ್ಬಿಟ್ಟು ವಾಪಸ್ ರಿಟರ್ನ್ ಬಂದೆ.
ಅಲ್ಲಿ ಬರಬೇಕಾದ್ರೆ ಚಪ್ಪಲಿ ಕೂಡ ಕಳೆದೋಯ್ತು ಅಂತಲೇ ಹೇಳ್ಬೋದು.
ಇವತ್ತು ಏನಾಯಿತು ಅಂದರೆ, ಟೆಂಪಲ್ಗೆ ಹೋಗಿದ್ವಲ್ವಾ, ಬನ್ನಿ ತರಕಾರಿ ಎಲ್ಲ ತಂದಿದ್ದೀನಿ, ಅದನ್ನು ತೋರಿಸ್ತಾ ನಿಮಗೆ, ಅದನ್ನು ಹೇಳ್ತೀನಿ ಏನಾಯಿತು ಅಂತ.
ನನ್ನ ಚಪ್ಪಲಿ ಮತ್ತು ಅವ್ರ ಚಪ್ಪಲಿ ಒಂದೇ ಕಡೆ ಬಿಟ್ಟಿದ್ದೀವಿ. ನನ್ನ ಚಪ್ಪಲಿನ ಗಾಡಿಯಿಂದ ತಳ್ಳಿಬಿಟ್ಟು ಅವ್ರ ಚಪ್ಪಲಿನ ಎತ್ಕೊಂಡೋಗಿದ್ದಾರೆ.
ಅಲ್ಲಿಂದ ಬರ್ತಾ ನನಗೆ ತರಕಾರಿ ಬೇಕಿತ್ತು, ಹಂಗಾಗಿ ನಾನು ಮನೆಗೆ ಬರಲಿಲ್ಲ. ಹಿಂಗೇನೆ ಮನೆಯವರು ಚಪ್ಪಲಿ ಹಾಕೋಬೇಕಲ್ವ, ಚಪ್ಪಲಿ ಕಳೆದೋಯ್ತು. ಅಲ್ಲಿ ಏನಾಗಿದೆ ಅಂದರೆ, ನಾವು ಎಲ್ಲರೂ ಬಿಡ್ತಾರಲ್ವ ಚಪ್ಪಲಿ, ಅಲ್ಲಿ ಬಿಡ್ತಿರ್ಲಿಲ್ಲ. ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಗಾಡಿ ಮೇಲ್ಗಡೆನೆ ನಮ್ಮದು ಅವ್ರದ್ದು ಚಪ್ಪಲಿ ಮತ್ತು ನಂದು ಬಿಟ್ಬಿಟ್ಟು ಹೋಗಿದ್ದೆ. ಅದು ನನ್ನ ಮಗನ ಬರ್ಡೇಗೆ ಅಂತ ಅಂದ್ಬಿಟ್ಟು, ಚಂದು ಬರ್ಡೇಗೆ ಅವರಪ್ಪ ಕೊಡ್ಸಿದ್ದಿದ್ದು. ಚೆನ್ನಾಗಿತ್ತು ಚಪ್ಪಲಿ, ಕ್ರಾಕ್ದು. ಅದನ್ನು ನೋಡ್ಕೊಂಡಿದ್ದಾರೆ ಅಂತ ಅಂತಾರೆ. ಅಲ್ಲಿ ಅವ್ರ ಚಪ್ಪಲಿನ ಮಾತ್ರ ಎತ್ಕೊಂಡು ಹೋಗಿದ್ದಾರೆ, ನನ್ನ ಚಪ್ಪಲಿನ ಕೆಳಗಡೆ ತಳ್ಬಿಟ್ಟಿದ್ದಾರೆ, ಗಾಡಿಯಿಂದ ಕೆಳಗಡೆ ತಳ್ಬಿಟ್ಟು ಅವ್ರ ಚಪ್ಪಲಿನ ಮಾತ್ರ ಎತ್ಕೊಂಡು ಹೋಗಿದ್ದಾರೆ. ಮತ್ತೆ ಸ್ವಲ್ಪ ನೇರಳೆ ಹಣ್ಣೆಲ್ಲ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಬೇಜಾರಾಗ್ತಿತ್ತು. ಬಂದ್ವಿ, ಬಂದು ಮತ್ತೆ ವಾಪಸ್ ಹೋಗಿ ತೊಗೊಂಡು ಬಂದ್ವಿ. ಆಗೋದಾಗಿದೆ, ಇನ್ನೇನು ಮಾಡೋದಕ್ಕಾಗತ್ತೆ, ಯಾರೋ ಎತ್ಕೊಂಡಿದ್ದಾರೆ, ಹುಡುಗರೇ ಎತ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಇದು ನೇರಳೆ ಹಣ್ಣು ಮಾತ್ರ ಅಲ್ಲಿ ತೊಗೊಂಬಂದೆ. ಇನ್ನೇನು ಸೊಪ್ಪು ಗಿಪ್ಪು ಎಲ್ಲ ನಾನು ನಮ್ಮ ಮನೆ ಹತ್ರನೇ ತೊಗೊಂಡೆ. ನಾನು ಪ್ರತಿ ಸಲಿನೂ ಹೋಗ್ಬಿಟ್ಟು ಅಲ್ಲೇ ತೊಗೊಳ್ತೀನಿ. ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡಿ ಅದ್ರ ಪ್ಲೇಸ್ಗೆ ಇಟ್ಬಿಟ್ರೆ ಮಾಡಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ನಮಗೆ ಈಸಿಯಾಗಿ ಸಿಗುತ್ತೆ ಅಂತ. ದೇವಸ್ಥಾನಕ್ಕೆ ಹೋದ್ರೂ ಈ ಅದು ಯಾಕೆ ಕಳ್ಳರಿಗೆ ಭಯ ಇರಲ್ವೋ ದೇವ್ರದ್ದು ಅಂತಲೇ ನಮ್ಗೆ ಗೊತ್ತಾಗಲ್ಲ. ಒಂದ್ಸಲಿ ನಂಜನಗೂಡಲ್ಲೂ ಕೂಡ ಹಿಂಗೆ ಆಗಿತ್ತು. ಇನ್ನೊಂದ್ಸಲಿ ಅದೇ ಹೇಳ್ತಾ ಇದ್ರು ಮನೆಯವರು, ನೋಡು ಇವರು ಎಲ್ಲ ದೇವ್ರ ಶಿಕ್ಷೆನೇ ಕೊಡಲ್ವಾ, ಈ ಥರ ದೇವ್ರನ್ನ ನೋಡೋದಕ್ಕೆ, ದೇವ್ರನ್ನ ದರ್ಶನ ಮಾಡೋದಕ್ಕೆ ಬಂತಂದ್ರೆ ಈ ಥರ ಕಳ್ಳ ಬುದ್ಧಿ ಮಾಡ್ತಾರಲ್ಲ ಅಂತ. ಆಮೇಲೆ ನಾವು ಹುಡುಕ್ತಾ ಇದ್ದಿದ್ದು ನೋಡ್ಬಿಟ್ಟು ಇನ್ನ ಯಾರೋ ಬೇರೆಯವ್ರು ಬಂದರು, ಹಿಂಗೆ ಸರ್ ಪ್ರತಿ ಸಲ ನಮ್ದು ಹಿಂಗೆ ಆಗಿತ್ತು. ಆವತ್ತಿಂದ ನಾವು ಸ್ವಲ್ಪ ಚೆನ್ನಾಗಿಲ್ದಿರೋ ಚಪ್ಪಲಿನ ಹಾಕೊಂಬರ್ತೀವಿ, ಎಷ್ಟು ಹುಡ್ಕಿದ್ರು ಸಿಗಲ್ಲ ಇಲ್ಲಿ ಬಿಡಿ ಅಂತ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅವರು ಬರಿಗಾಲಲ್ಲೇ ಬಂದರು. ನಂದು ಮಾತ್ರ ಅಲ್ಲೇ ಇತ್ತು, ನಂದನ್ನ ಕೆಳಗಡೆ ತಳ್ಳಿದಾರೆ ಅಷ್ಟೇನೆ, ಎತ್ಕೊಂಡೋಗಿಲ್ಲ. ಏನು ಮಾಡೋಕ್ಕಾಗುತ್ತೆ, ದೇವರು ಅದನ್ನೆಲ್ಲ ನೋಡ್ತಾ ಇರ್ತಾನೆ ಅನ್ನೋ ಭಯ ಇಲ್ಲ ಈಗ. ಆಮೇಲೆ ಎಲ್ಲ ತಂದ್ಬಿಟ್ಟು ತರಕಾರಿನೆಲ್ಲ ಬಿಡಿಸಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಡಿಸಿಟ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಥರ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಬೇಗ ಒಂದು ಬಾಕ್ಸಲ್ಲಿ.